ಮಕ್ಕಳೇ ಒಂದು ಕೇಳ್ತೀವಿ, ತಪ್ಪದೆ ಶಾಲೆಗೆ ಬರ್ತೀರಾ? ನಿಮಗೆ ಪಾಠ ಮಾಡ್ತೀವಿ, ಮನಸ್ಸು ಕೊಟ್ಟು ಕಲ್ತೀರಾ? ಮುಂಜಾನೆ ಬೇಗ ಏಳಬೇಕು, ಲ್ಯಾಂಗ್ವೇಜಸ್ ಓದಬೇಕು, ಸೋಷಿಯಲ್ ಸ್ಟಡೀಸ್ ಬರಿಸಬೇಕು, ಆಮೇಲೆ ಶಾಲೆಗೆ ಹೋಗಬೇಕು. ಮಕ್ಕಳೇ ಒಂದು ಕೇಳ್ತೀನಿ, ತಪ್ಪದೆ ಟೆಕ್ಸ್ಟ್ ಬುಕ್ ತರ್ತೀರಾ? ಮ್ಯಾಥ್ಸು ಸೈನ್ಸು ಕಲಿಸ್ತೀವಿ, ಹೇಳೋ ಕೆಲಸ ಮಾಡ್ತೀರಾ? ವಿದ್ಯಾರ್ಥಿ ಜೀವನದಲ್ಲಿ ಮುಂದೊಂದು ಗುರಿ ಇರಬೇಕು, ಹಿಂದೊಬ್ಬ ಗುರುವಿರಬೇಕು, ಸಾಧನೆಯ ಹಾದಿಯಲ್ಲಿ ಸಾಧಿಸುವ ಛಲವಿರಬೇಕು. ಟೇಬಲ್ಸ್ ಬರದೆ ಹೋದರೆ ಡಿವಿಷನ್ ಹೇಗೆ ಕಲಿಸೋದು? ಹೌದು ಅಲ್ವೋ ನೀವೇ ಹೇಳಿ. ಜಾಮೆಟ್ರಿ ಬಾಕ್ಸ್ ಇಲ್ಲದೆ ಸರ್ಕಲ್ ಹೇಗೆ ತೆಗೆಯೋದು? ಹೌದು ಅಲ್ವೋ ನೀವೇ ಹೇಳಿ. ಟ್ಯೂಷನ್ ಫ್ಯಾಷನ್ಗಾಗಿ ನೀವು ಪ್ರಾಣ ಬಿಡ್ತೀರಿ, ಪಾಠ ಕಲೀರಿ ಅಂದ್ರೆ ಟೀಚರ್ ಪ್ರಾಣ ತಿಂತೀರಿ. ಏ ಮಕ್ಕಳೇ ಒಂದು ಕೇಳ್ತೀವಿ, ಆಟ ಪಾಠ ಕಲಿತೀರಾ? ಕ್ಲಾಸ್ ವರ್ಕ್ ಹೋಮ್ವರ್ಕ್ ಕೊಡ್ತೀವಿ, ತಪ್ಪದೆ ಕಂಪ್ಲೀಟ್ ಮಾಡ್ತೀರಾ? ಕಷ್ಟಕ್ಕೆ ಕರಿಬೇಡಂತೀರಿ, ಊಟಕ್ಕೆ ಮರಿಬೇಡಂತೀರಿ, ಹೌದು ಅಲ್ವೋ ನೀವೇ ಹೇಳಿ, ಆಳಾಗಿ ದುಡಿಬೇಕು, ಅರಸನಾಗಿ ಉಣ್ಬೇಕು. ಹೌದು ಅಲ್ವೋ ನೀವೇ ಹೇಳಿ, ಆಳಾಗಿಂದು ದುಡಿಯೋ ಮುಂದೆ ಅರಸನಾಗುವ, ಕೈ ಕೆಸರಾದರೆ ಬಾಯಿ ಮೊಸರೆಂಬ ನಿಜವ ತಿಳಿಯುವ. ಮಕ್ಕಳೇ ಒಂದು ಕೇಳ್ತೀವಿ, ತಪ್ಪದೆ ಟೆಕ್ಸ್ಟ್ ಬುಕ್ ತರ್ತೀರಾ? ಮ್ಯಾಥ್ಸು ಸೈನ್ಸು ಕಲಿಸ್ತೀವಿ, ಹೇಳೋ ಕೆಲಸ ಮಾಡ್ತೀರಾ? ವಿದ್ಯಾರ್ಥಿ ಜೀವನದಲ್ಲಿ ಮುಂದೊಂದು ಗುರಿ ಇರಬೇಕು, ಹಿಂದೊಬ್ಬ ಗುರುವಿರಬೇಕು, ಸಾಧನೆಯ ಹಾದಿಯಲ್ಲಿ ಸಾಧಿಸುವ ಛಲವಿರಬೇಕು. Thank you children. ನನ್ನ ತಂದೆ ತಾಯಿಯರಿಗೆ ಹಾಗೆ ನನ್ನ ಪಿತೃ ಸಮಾನರಾಗಿರ್ತಕ್ಕಂಥ ಶ್ರೀಯುತ ಬಸವರಾಜ್ ನವಲಿ ಅವರ ಪಾದಾರವಿಂದಗಳಿಗೆ ವಂದಿಸಿ ಇವತ್ತು ತಮ್ಮ ಎಲ್ಲ ಪಾಲಕರಲ್ಲಿ ಒಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೇನೆ. ನಾನು ಜಗದೀಶ್ ನವಲಿ ಅಂತ ಹೇಳಿ ಕಳೆದ 20 ವರ್ಷಗಳಿಂದ CBSE ಸ್ಕೂಲ್ನಲ್ಲಿ ಗಣಿತ ಹಾಗೂ ವಿಜ್ಞಾನ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಮಹಾಲಕ್ಷ್ಮಿ ಪಬ್ಲಿಕ್ ಶಾಲೆಯ ಶೈಕ್ಷಣಿಕ ಸಲಹೆಗಾರನಾಗಿ ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. 2024-25ನೇ ಸಾಲಿಗೆ ನಮ್ಮ ಮಹಾಲಕ್ಷ್ಮಿ ಪಬ್ಲಿಕ್ ಶಾಲೆಯ ಕೆಲವೊಂದು ಯೋಜನೆಗಳನ್ನ ತಮ್ಮೆದುರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರು ಕಲಿಕೆಯಲ್ಲಿ ಮಕ್ಕಳು ಹಿಂದುಳಿದಿದ್ದಾರೆ, ಗಣಿತ, ವಿಜ್ಞಾನ, ಇಂಗ್ಲಿಷ್ ಭಾಷೆಯಲ್ಲಿ ಹಿಂದುಳಿದಿದ್ದಾರೆ, ಅಂಥ ಮಕ್ಕಳಿಗೆ ನಾವು ಬರುವ ಏಪ್ರಿಲ್ ಮೇ ತಿಂಗಳಲ್ಲಿ ಬೇಸಿಗೆ ಶಿಬಿರವನ್ನು ನಡೆಸ್ತಾ ಇದ್ದೀವಿ.
Vacation class.
So ನಮ್ಮ ಮಹಾಲಕ್ಷ್ಮಿ ಪಬ್ಲಿಕ್ ಶಾಲೆಯ ಮಕ್ಕಳು ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಅಂತ ಮಕ್ಕಳು ಮತ್ತು ಪಾಲಕರು ಈ ಒಂದು ಬೇಸಿಗೆ ಶಿಬಿರದ ವೆಕೇಶನ್ ಕ್ಲಾಸಸ್ ಉಪಯೋಗವನ್ನು ಮಾಡ್ಕೋಬೇಕಂತ ಹೇಳಿ ಕೇಳ್ತಾ ಇದ್ದೇನೆ. ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮ ಸೈನಿಕ್ ಸ್ಕೂಲ್ ಆಗ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಕೋಚಿಂಗ್ ಆಗ್ಬೋದು, ನವೋದಯ ಶಾಲೆ ಕೋಚಿಂಗ್ ಆಗ್ಬೋದು, ಇಂಥ ಕೋಚಿಂಗ್ ಅನ್ನ ಬಯಸ್ತಕ್ಕಂಥ ಮಕ್ಕಳಿಗೂ ಕೂಡ ನಾವು ವಿಶೇಷ ತರಬೇತಿಯನ್ನು ನಡೆಸ್ತಾ ಇದ್ದೇವೆ. ಆಸಕ್ತಿಯುಳ್ಳ ಪಾಲಕರು ಸಂಸ್ಥಾ ಅಧ್ಯಕ್ಷರನ್ನ ಸಂಪರ್ಕಿಸಬೇಕಾಗಿ ಕೇಳ್ತಾ ಇದ್ದೇನೆ. ಕೊನೆಯದಾಗಿ 8, 9, 10th ಅಲ್ಲಿ CBSE ಆಗಲಿ ಅಥವಾ ನಮ್ಮ ಸ್ಟೇಟ್ ಬೋರ್ಡ್ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಾಗಲಿ ಕಲಿಯುವಂಥ ಯಾವುದೇ ಮಕ್ಕಳು maths, science, spoken English and grammatical ಇಂಗ್ಲಿಷ್ಗೆ ಏನಾದರೂ ತರಬೇತಿ ಬಯಸುವುದಾದರೆ ಸಂಸ್ಥೆ ಅಧ್ಯಕ್ಷರನ್ನ ಅಥವಾ ನಮ್ಮನ್ನು ಸಂಪರ್ಕಿಸಬೇಕಾಗಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಅನೇಕ ಮಕ್ಕಳು ಇವತ್ತು ಭಾಗವಹಿಸಿದ್ದಾರೆ. ಆ ಮಕ್ಕಳ ಕಾರ್ಯಕ್ರಮ ಈಗ ಪ್ರಾರಂಭವಾಗ್ತಾ ಇದೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. Thank you, thank you very much.
ಬೋಲೋ ಭಾರತ್ ಮಾತಾ ಕಿ. ಬೋಲೋ.